ಈ ಥರ ಎಲ್ಲ ಬಂದು ನಾನು ರೈಡ್ ಮಾಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ ಗುರು. ಆ ಕಡೆ ಬೆಟ್ಟ, ಈ ಕಡೆ ನದಿ, ಸೆಂಟ್ರಲ್ ರೋಡು. ಕರ್ನಾಟಕದಿಂದ ಬಂದು ನಾನಿಲ್ಲಿ ರೈಡ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ನನಗೊಂಥರ ಹೆಮ್ಮೆ ಆಗ್ತೈತೆ ಗುರು. ನಮ್ಮ ತಾಯಿ ಅಂದ್ಕೊಂಡಿರಲಿಲ್ಲ ನಾನು ಇಷ್ಟು ಬೇಗ ಎಲ್ಲ ಈ ಕಡೆ ಎಲ್ಲ ಬಂದು ರೈಡ್ ಮಾಡ್ತೀನಿ ಅಂತ. ಎಷ್ಟೋ ಮೋಟೋಲಾಗರ್ಸ್ ಮಾಡಿದ್ದಾರೆ, ಅದರಲ್ಲಿ ನಾನು ಒಬ್ಬ ಅಂತ ಹೇಳ್ಕೊಳಕ್ಕೆ ಖುಷಿ ಆಗ್ತೈತೆ ಗುರು, ಹೆಮ್ಮೆ ಆಗ್ತೈತೆ ನನಗೆ. ಫಸ್ಟ್ ಆಫ್ ರೋಡ್ ಟಚ್ಚು ನಮ್ಮ ಗಾಡಿಗೆ ಉತ್ತರಾಖಂಡ್ ಸೀರೀಸಲ್ಲಿ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
I am quite excited about Ladakh bro, Ladakh.
ಹುಚ್ಚ ಬಿಟ್ಟಿದ್ದೀನಿ ಗುರು, ನಾನು ಹುಚ್ಚ ಬಿಟ್ಟಿದ್ದೀನಿ.
ಇಲ್ಲಿ ಲೇಡೀಸ್ ಎಲ್ಲ ಮೀಟಿಂಗ್ ಮಾಡ್ತಾವ್ರೆ.
ಕೆಲ್ಸ ಇದ್ರೆ ಕೈನಾರೆ ಆದಿ ಲೋಕ ಬದಿರ ಬೆಂಟಯ್ಯ.
ಮಳೆ ಶುರುವಾಯ್ತು, ಮಾತ್ ಶುರುವಾಗ್ಲಿ.
ಹಾಯ್ ಹಲೋ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಏನು ಮಾಡಬೇಕು ಅಂತ ನಿಮಗೆ ಗೊತ್ತು. ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಂಗೆ ಪಕ್ಕದಲ್ಲೊಂದು ಗಂಟೆ ಸಿಂಬಲ್ ಇರುತ್ತೆ, ಅದನ್ನು ಒತ್ತಿ. ನನ್ನ ವೀಡಿಯೋ ಅಪ್ಲೋಡ್ ಮಾಡಿದಾಗೆಲ್ಲ ನಿಮಗೆ ನೋಟಿಫಿಕೇಷನ್ ಬರ್ಸ್ಕೊಳ್ಳೋದನ್ನ ಮರಿಬೇಡಿ. ಏನು ಹೇಳಿ, ಒಂದು ಪಂಜಾಬ್ ಬ್ಯಾಚು 6 ಬೈಕು ಸ್ಪ್ಲೆಂಡರಲ್ಲಿ ಬಂದವ್ರು ಗುರು. ಅದಕ್ಕೆ ಹೇಳೋದು ಗುರು, ಟ್ರಾವೆಲ್ ಮಾಡಬೇಕು ಅಂತ ಮನಸ್ಸಲ್ಲಿ ಇದ್ದರೆ ಗಾಡಿ ಯಾವತ್ತು ಯಾವ ಗಾಡಿ ಆದರೂ ಯಾವತ್ತೇ ಮ್ಯಾಟ್ರೇ ಆಗಲ್ಲ. ಯಾವ ಗಾಡೀಲಿ ಹೋಗ್ತಾಯಿದ್ದೀನಿ ಅನ್ನೋದಲ್ಲ ಮ್ಯಾಟ್ರು, ಎಲ್ಲಿಗೆ ಹೋಗ್ತಾಯಿದ್ದೀನಿ, ಏನು ಎಷ್ಟು ಮೆಮೊರೀಸ್ನ ಸಂಪಾದನೆ ಮಾಡ್ತಾಯಿದ್ದೀನಿ ಅನ್ನೋದು ಮ್ಯಾಟ್ರು. ಜಾಲಿಯಾಗಿ ಇಬ್ಬಿಬ್ಬರು ಸ್ಪ್ಲೆಂಡರಲ್ಲಿ ಜಾಲಿಯಾಗಿ ಹಿಂದಗಡೆ ಬ್ಯಾಗ್ ಕಟ್ಕೊಂಡು ಜಾಲಿಯಾಗಿ ಹೋಯ್ತವ್ರೆ. ಏನ್ರೇನ್ರಿ, ಅದಕ್ಕೆ ಹೇಳೋದು, ಸಾಯುವಾಗ ಏನು ತಗೊಂಡೋಗಲ್ಲ, ಮೆಮೊರೀಸ್ ಅಷ್ಟೇ. ಇರೋ ಅಷ್ಟು ದಿನ ಚೆನ್ನಾಗಿ ಸುತ್ತಬೇಕು, ಮೆಮೊರೀಸ್ ಸಂಪಾದನೆ ಮಾಡಬೇಕು. ಏನು ಹೇಳ್ತೀರಾ? ನೋಡಿ, ಇದು ರೀಸೆಂಟಾಗಿ ಬಿದ್ದಿರೋದು ಇದು. ಇದೆಲ್ಲ ರೀಸೆಂಟಾಗಿ ಲಾಸ್ಟ್ ವೀಕು ಇಲ್ಲ ಅದ್ರ ಲಾಸ್ಟ್ ವೀಕ್ ಅಂತ ಆಗಿರೋದು. ಯಾರು ಗುರು ಇವನು, ಎಲ್ಲೋ ಸರಿಯಾಗಿ ಇಟ್ಟವನೆ. ನೋಡ್ರಿ, ಅದರಲ್ಲಿ ರೈಟ್ ಸೈಡ್ ರಿವರ್ ಕಾಣಿಸ್ತಾ ಇದೆ. ಅಯ್ಯೋ, ಆದ್ರೆ ನೀರೆಲ್ಲ ಕಮ್ಮಿ ಆಗ್ಬಿಟ್ಟೈತೆ. ಮಳೆ ಹುಯ್ತೈತೆ ಅಂತಾರೆ, ನೀರೇ ಇಲ್ಲ. ಏನು ಗುರು ಇದು?
ವೈಬ್ಸ್ ಮಾಡ್ಕೊಂಡು ಹೋಗ್ತಾವ್ರೆ ಫ್ಯಾಮಿಲಿ ಜೊತೆ. ಏನು ಹೇಳಿ, ಈ ಥರ ಎಲ್ಲ ಬಂದು ನಾನು ರೈಡ್ ಮಾಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ ಗುರು. ಅಬ್ಬಾ ನೋಡು ಗುರು ಹೆಂಗೈತೆ, ಏನು ಹೇಳಿ, ಇದಕ್ಕೆ ಇಷ್ಟೊಂದು ಎಕ್ಸೈಟ್ ಆಗ್ತಾ ಇದ್ದೀನಿ. ಇನ್ನು ಲಡಾಖ್ ರೈಡ್ ಹೆಂಗಿರ್ತೈತೆ ಗುರು. ಎಲ್ಲೂ ನೋಡು ಗುರು, ರೈಟ್ ಸೈಡು ಯಾರೋ ಫಾರ್ಮ್ ಗೀಮ್ ಎಲ್ಲ ಮಾಡಿ ಚೆನ್ನಾಗಿ ಮಾಡ್ತಾರೆ. ಯಪ್ಪ, ಇವೆಲ್ಲ ಬಿದ್ದಿರೋದು ನೋಡ್ರೆ ಭಯ ಆಯ್ತದ ಗುರು. ನೋಡ್ರಿ ಎಷ್ಟೆಷ್ಟು ದಪ್ಪ ಕಲ್ಲುಗಳು. ರಾಜು ಯಾರೋ ರೆಸ್ಟ್ ಮಾಡ್ತಾವ್ರು ಆರಾಮಾಗಿ. ಹಾಂ ನೋಡ್ರಿ, ಇಲ್ಲೂ ನೆನ್ನೆನೋ ಯಾವಾಗೋ ಆಗೈತೆ, ಕ್ಲೀನ್ ಮಾಡವ್ರೆ. ಹಿಂಗೆ ನೋಡ್ಕೊಂಡು ಓಡಿಸ್ತಾ ಇರ್ಬೇಕು ಸ್ನೇಹಿತರೆ. ನೈಟ್ ಹೊತ್ತಂತೂ ಬೈಕಲ್ಲಿ ಬರೋರು ದಯವಿಟ್ಟು ನೈಟ್ ಹೊತ್ತಂತೂ ಬರೋಕೆ ಹೋಗ್ಬೇಡ್ರಿ, ಕಷ್ಟ ಆಗ್ಬಿಡುತ್ತೆ ತುಂಬ. ನೋಡ್ರಿ ಕಣ್ಣೊಳಗಡೆಗೆ ಬಿತ್ತಾಗಲೇ ಏನೋ. ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬನ್ನಿರಿ. ತಮಿಳ್ನಾಡವರು ನೋಡ್ರಿ, ಚೆನ್ನೈಯವರು ಹರಿದ್ವಾರ್, ಬರೀ ಹರಿದ್ವಾರಿಂದ ನಡ್ಕೊಂಡು ಬರ್ತಾವ್ರು ಗುರು ಕೇದಾರ್ನಾಥ್ಗೆ. 4 ದಿನ ಆಯ್ತಂತೆ ಆಗಲೇ ಹೊರಟಿ ಹರಿದ್ವಾರಿಂದ. ಇವತ್ತಿಲ್ಲ ಅವ್ರೆ, ನಾಳೆ ಇಲ್ಲ ನಾಡ್ದು ತಳ್ತಾರೆ ಕೇದಾರ್ನಾಥ್ಗೆ. ಸಿಕ್ಕಿದ್ರು, ನಂಬರ್ ಪ್ಲೇಟ್ ನೋಡಿ KA ಅಂತ ನೋಡಿ, ಬ್ರೋ ಕೇರಳನ ಅಂದರು, ಇಲ್ಲ ಬೆಂಗಳೂರು ಅಂತ ಅಂದೆ. ಕನ್ನಡದಲ್ಲೇ ಮಾತಾಡ್ಸಿದ್ರು, ಚೆನ್ನಾಗಿ ಚೆನ್ನಾಗಿ ಮಾತಾಡ್ಸಿದ್ರು. ನೀರು ಗೀರು ಕೊಟ್ವಿ, ಕುಡಿದ್ಬಿಟ್ಟು ಬರ್ತೀವಿ ಬ್ರೋ ಅಂತ ಹೊರಟ್ರು. ನಾವು ಒಂದು 10 ನಿಮಿಷ ರೆಸ್ಟ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ ತಿರ್ಗಾ ಹೊರಡೋಣ ಅಂತ. ನೋಡ್ರಿ ಆಗಲೇ ಎಷ್ಟು ದೂರ ನಡ್ಕೊಂಬಂದವ್ರು. ಈ ಬಿಸಿಲಲ್ಲಿ ನಡೆಯೋದು ಹೇಳು ಗುರು, ಭಯಾನಕ.
ನೋಡ್ರಿ, ಇದೆಲ್ಲ ಬೆಟ್ಟ ಟೆರೈನು ಎಲ್ಲ ಲ್ಯಾಂಡ್ ಸ್ಲೈಡ್ ಆಗಿರೋದು ಇದೆಲ್ಲ ಲಾಸ್ಟ್ ವೀಕು, ಅದ್ರ ಲಾಸ್ಟ್ ವೀಕು ಮಳೆಗೆ. ಏನು ಹೇಳಿ, ಮಳೆ ಬಂದಾಗ ಹೆವಿ ಭಯಾನಕ. ಇಲ್ಲಿ ಇರೋರೆಲ್ಲ ಅದು ಹೆಂಗಿರ್ತಾರೆ ಗುರು. 2013ರಲ್ಲಿ ಲಾಸ್ಟ್ ಇಯರೆಲ್ಲ ಪ್ರವಾಹ ಆಯ್ತಲ್ಲ, ಅದು ಹೆಂಗಿದ್ರೋ ಗೊತ್ತಿಲ್ಲ ನನಗಂತೂ. ಏನು ಎಷ್ಟು ಮನೆಗಳು ಎಲ್ಲ ಕೊಚ್ಕೊಂಡು. ನಾವು ಬೆಂಗಳೂರವರು ಅದೃಷ್ಟವಂತರು ಗುರು. ಪಾಪ ಇವ್ರನ್ನೆಲ್ಲ ನೋಡ್ರಿ ಒಂದೊಂದ್ಸಲ ಅಯ್ಯೋ ಅನ್ನಿಸ್ತೈತೆ. ಸ್ನೇಹಿತರೆ, ಹೆಂಗೈತೆ ಗೊತ್ತಾ ಲೊಕೇಶನ್ನು, ನೋಡ್ತಿರ್ಬೋದು. ಆ ಕಡೆ ಈ ಕಡೆ ಏನು ಹೇಳಿ, ಇಲ್ಲಿ ನೋಡಿದ್ರೆ ಬೆಟ್ಟ, ಆ ಕಡೆ ನೋಡಿದ್ರೆ ನದಿ. ಅಲ್ಲಿ ನೋಡ್ರಿ ಇವೆಲ್ಲ ಫಾಲ್ ಆಗಿರೋದು. ಭಯಾನಕ ಗುರು, ಕ್ರೇಜಿ ಅನ್ಕೊಬಿಡಿ. ನಾನು ಎಕ್ಸ್ಪೆಕ್ಟ್ ಮಾಡಿದೆ ಈ ಥರ ಇರ್ತೈತೆ ಅಂತ, ಬಟ್ ಅದಕ್ಕೂ ನೆಕ್ಸ್ಟ್ ಲೆವೆಲ್ ಐತೆ ಗುರು ಇದು. ಏನು ಹೇಳಿ, ಉತ್ತರಾಖಂಡು ರೋಡ್ಸ್ ಅಂತೂ ಅಲ್ಟಿ ಗುರು. ಈ ಬೆಟ್ಟಗಳ ನಡುವೆ ಮಧ್ಯದಲ್ಲಿ ರೋಡ್ಸು, ಆ ಕಡೆ ಬೆಟ್ಟ ಈ ಕಡೆ ನದಿ, ಸೆಂಟ್ರಲ್ ರೋಡು. ಕರ್ನಾಟಕದಿಂದ ಬಂದು ನಾನಿಲ್ಲಿ ರೈಡ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ನನಗೊಂಥರ ಹೆಮ್ಮೆ ಆಗ್ತೈತೆ ಗುರು. ನಮ್ಮ ತಾಯಿ ಹಣೆಗೂ ಅಂದ್ಕೊಂಡಿರ್ಲಿಲ್ಲ ನಾನು ಇಷ್ಟು ಬೇಗ ಎಲ್ಲ ಈ ಕಡೆ ಎಲ್ಲ ಬಂದು ರೈಡ್ ಮಾಡ್ತೀನಿ ಅಂತ. ಏನು ಹೇಳಿ, ಎಷ್ಟೋ ಮೋಟೋಲಾಗರ್ಸ್ ಮಾಡಿದ್ದಾರೆ, ಅದ್ರಲ್ಲಿ ನಾನು ಒಬ್ಬ ಅಂತ ಹೇಳ್ಕೊಳಕ್ಕೆ ಖುಷಿ ಆಗ್ತೈತೆ ಗುರು, ಹೆಮ್ಮೆ ಆಗ್ತೈತೆ ನನಗೆ. ಏನು ಹೇಳಿ. ಲಲ್ಲ ಲಲ್ಲ. ಫಸ್ಟ್ ಆಫ್ ರೋಡ್ ಟಚ್ಚು ನಮ್ಮ ಗಾಡಿಗೆ ಉತ್ತರಾಖಂಡ್ ಸೀರೀಸಲ್ಲಿ ಹೇಳ್ತಾ ಇವಾಗ ಸೋಲ್ಪರೆಗೆ ಇನ್ನು 70 ಕಿಲೋಮೀಟರ್ಸಲ್ಲಿ ಇದ್ದೀವಿ ಗುರು. ಟ್ರಾಫಿಕ್ ಸ್ಟಾರ್ಟ್ ಆಗಿದೆ, ನೋಡ್ತಿರ್ಬೋದು. ಲೆಫ್ಟು ರೈಟು ಎಲ್ಲ ಕಡೆ ಟ್ರಾಫಿಕ್ಕು. ನೋಡ್ರಿ ವ್ಯೂ ನೋಡ್ರಿ ಹೆಂಗೈತೆ, ಕ್ರೇಜಿ ಕಣ್ರಿ. ರೋಡು ಬರ್ತಾ ಬರ್ತಾ ಚಿಕ್ಕದಾಗ್ತೈತೆ. ಸೈಕ್ ಎಕ್ಸ್ಪೀರಿಯನ್ಸ್ ಅನ್ಕೊಳ್ರಿ.
ಈ ಸೀಸನ್ ನಾನು ನನ್ನ ಗಾಡಿಯಿಂದ ಮೈಲೇಜ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಗುರು. ಈ ರೋಡಲ್ಲಿ ಯಾವ ಗಾಡಿ ಮೈಲೇಜ್ ಕೊಡ್ತೈತೆ ಹೇಳ್ರಿ? ಹೆವಿ ಕುಡಿತೈತೆ ಪೆಟ್ರೋಲು. ಅದು ಬೇರೆ ಸಮ್ಮರ್ ಆಗಿರೋದ್ರಿಂದ ಇಂಜಿನು ಹೆವಿ ಹೀಟ್ ಆಗ್ತೈತೆ. ನೋಡ್ರಿ ಗುರು, ಅಪ್ಪ ಎಲ್ಲ ಬಾಯಿಗೆ ಬರ್ತೈತೆ. ನಂಬ್ಕೋ ಅಂತ ಯಾರೂ ಕಮೆಂಟ್ ಮಾಡಬೇಡ್ರಪ್ಪ. ಏನು ಹೇಳಿ ಸ್ನೇಹಿತರೆ, ನಿಜ real adventurous. I am quite excited about Ladakh bro. Ladakh ಇದೇ ಹಿಂಗೈತೆ ಅಂದರೆ ಇನ್ನು ಲಡಾಖ್ ಇನ್ನಂಗೆ ಗುರು. Really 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 hats off to who made the roads of Uttarakhand. ಏನು ಹೇಳಿ, ಪ್ರತಿ 100 ಮೀಟ್ರಸು, ಪ್ರತಿ 100 ಮೀಟ್ರು, ಪ್ರತಿ 1 ಕಿಲೋಮೀಟ್ರು ಫುಲ್ಲು ಎಂಜಾಯ್ ಮಾಡ್ತಾಯಿದ್ದೀನಿ ಗುರು ನಾನು. I am just loving every corners, every bends. It's really crazy. Finally ಸ್ನೇಹಿತರೆ, ಗೌರಿಕುಂಡ್ ರೋಡ್ ತಗೊಂಡಿದ್ದೀವಿ ಈಗ. ಅಲ್ಲಿ ಮೇಲ್ಗಡೆ ಒಂದು ರೋಡು ಐತೆ, ಈ ಕಡೆ ಬಂದರೆ ಗೌರಿಕುಂಡ್ ರೋಡು. ರೋಡ್ ಇನ್ನೂ ಕನ್ಸ್ಟ್ರಕ್ಷನಲ್ಲಿ ಐತೆ, ಸೊ ವಾಟರ್ ಹಾಕ್ತವ್ರೆ. ಹಾಂ, ನೋಡ್ಬೋದು ಇಲ್ಲಿ ಲೇಡೀಸ್ ಎಲ್ಲ ಮೀಟಿಂಗ್ ಮಾಡ್ತಾವ್ರೆ. ನೀರು ಅಷ್ಟೊಂದೇನಿಲ್ಲ ಗುರು, ಮಳೆ ಎಲ್ಲ ಹುಯ್ದಿರಂಗೈತೆ ನಿನ್ನೆ ಮೊನ್ನೆ ಎಲ್ಲ ಫುಲ್ಲು ರೋಡೆಲ್ಲ ಮಣ್ಣೆಲ್ಲ ನೆಂದೈತೆ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ನೀರು ನಿಂತೈತೆ. ಅದು ನದಿಲಿ ನೋಡಿದ್ರೆ ನೀರೇ ಇಲ್ಲ. ಸೂರ್ಯ ದೇವ್ರು ಒಳ್ಳೇದು ಮಾಡ್ತಾನ ನಿಂಗೆ, ನೋಡು ಸ್ವಲ್ಪ ಬಿಸಿಲು ಕಮ್ಮಿ ಮಾಡು. ಅಬ್ಬಬ್ಬಬ್ಬ, ಅಯ್ಯೋ ಅಯ್ಯೋ ಅಯ್ಯೋ, ಯಾರು ಗುರು ಇವನು, ನನ್ನೆಲ್ಲ ಹೆದರ್ಕೊಬಿಟ್ಟೆ ಈಗ. ಇವನು ಯಾರು ಗುರು ಹಿಂಗೆ ಬಂದ್ಬಿಟ್ಟ ಅಂತ.